ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಸಂವಿಧಾನ ಜಾಗೃತಿ ಜಾಥಾ ಸ್ತಬ್ಧ ಚಿತ್ರ ಮೆರವಣಿಗೆ ಹಾಗೂ ಐಕ್ಯತಾ ಸಮಾವೇಶ. ಎಸ್ ವೀಕ್ಷಕರೇ, ಇಂದು ಹುಕ್ಕೇರಿ ಪಟ್ಟಣದಲ್ಲಿ ಹುಲ್ಲೋಳಿ ಗ್ರಾಮ ಹಾಗೂ ಬಾಗೇವಾಡಿಯಲ್ಲಿ ಅದ್ದೂರಿಯಾಗಿ ಸಂವಿಧಾನ ಜಾಗೃತಿ ಜಾಥಾ ಸ್ತಬ್ಧ ಚಿತ್ರ ಮೆರವಣಿಗೆ ನಡೆಸಲಾಯಿತು. ಸಂವಿಧಾನ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಹಲವಾರು ಇಲಾಖೆಗಳಿಂದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ವಾದ್ಯ ಮೇಳದೊಂದಿಗೆ ವೈಭವದಿಂದ ಮೆರವಣಿಗೆ ಕೂಡ ಸಾಗಿತು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಈ ಕಾರ್ಯಕ್ರಮ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬಿಇಒ ಪ್ರತಿಭಾ ಪಾಟೀಲ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಎಚ್.ಎ. ಮೌತ್, ಸಿದ್ದಪ್ಪ ಪೂಜಾರಿ, ಮುರುಗೇಂದ್ರ ಹಿರೇಮಠ, ಕಲ್ಮೇಶ್ ಅಮ್ಮನಗಿ ಹಾಗೂ ಅನೇಕ ಇಲಾಖೆಯ ಅಧಿಕಾರಿಗಳು ಹಾಗೂ ಶಾಲಾ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ವರದಿ ಶಿವಾಜಿ ಎನ್ ಬಾಲೇಶ್ ಗೋಳ, ಜನಶಕ್ತಿ ವಾಯ್ಸ್ ನ್ಯೂಸ್, ಹುಕ್ಕೇರಿ.
ಅಂಬೇಡ್ಕರ, ಅಂಬೇಡ್ಕರ, ಅಂಬೇಡ್ಕರ. ಇಳೆಗೆ ಬಂದ ಮಳೆಯ ಹಾಗೆ ಬೆಳೆಯ ನೀಡಿದೆ. ನಮ್ಮ ಇಳೆಗೆ ಬಂದ ಮಳೆಯ ಹಾಗೆ ಬೆಳೆಯ ನೀಡಿದೆ. ನಮ್ಮ ಎದೆ ನಡೆಸಿದೆ, ನಮ್ಮೆಲ್ಲರನು ಮುಂದೆ ನಡೆಸಿದೆ. ನೀನಾದೆ, ಹೊಂಬೆಳಕು ನೀನಾದೆ, ಜ್ಞಾನಶೀಲೇಕರ, ಜ್ಞಾನಶೀಲ ಸ್ವಾಮಿಕರ ಅಂಬೇಡ್ಕರ, ಸುಗುಣಶೀಲ ಬುದ್ಧರ ಅಂಬೇಡ್ಕರ. Thank you, thank you.
ಆಗಿ ಸ್ವಾಗತಿಸಲು ಬರ್ತಾ ಇದ್ದಾರೆ ನಿವೃತ್ತ ಹಿರಿಯ ಗುರುಗಳಾದಂತ ಶ್ರೀಯುತ ಎನ್.ಬಿ. ತೀರ್ದಾಸರು.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸ್ಮರಿಸುತ್ತಾ, ಜನವರಿ 26, 2024ರ ಜಾಥಾವನ್ನ ಹಮ್ಮಿಕೊಂಡು, ಸಂವಿಧಾನದ ಕಾರ್ಯಕ್ರಮವನ್ನ ಹಮ್ಮಿಕೊಂಡು, ವಿವಿಧ ಸ್ಥಳಗಳಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಸಹಯೋಗತ್ವದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಎರಡು ಒಂದು ಈ ಸಂವಿಧಾನ ಜಾಥಾ ಸಮಿತಿಯ ವಾಹನಗಳು ಇವತ್ತು ಬಿಡುಗಡೆಯಾಗಿ, ಹುಕ್ಕೇರಿ ತಾಲೂಕಿಗೆ ಇದೇ ತಿಂಗಳ 1ನೇ ತಾರೀಕಿನ ದಿವಸ ಬಳಗವನ್ನು ಶೈಕ್ಷಣಿಕ ಒಂದು ಚುಕ್ಕಾಣಿಯನ್ನು ಹಿಡಿದಿರುವಂತಹ ಸಹೋದರಿ ಪ್ರಭಾವ, ಹಾಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಗಂಗಾಧರ್ ನಾವೆ ಅವರನ್ನ, ಗ್ರಾಮ ಪಂಚಾಯಿತಿಯ ಅದೇ ತೆರನಾಗಿ ನಮ್ಮ ಬೆಲ್ಲಬಾಗೇವಾಡಿ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ.